ಇನ್ನು ಧನುರಾಶಿ ಗಮನಿಸೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಸಂಗಾತಿಯಲ್ಲಿ ಮನಸ್ತಾಪಗಳು ಬರೋದು, ವ್ಯಾಪಾರದಲ್ಲಿ ತಕರಾರು, ನಷ್ಟ, ದುಃಖ, ವ್ಯಥೆ, ಸೋಲು, ವೃತ್ತಿಯಲ್ಲಿ ಅನಾನುಕೂಲ, ಬಂಧು ಸ್ನೇಹಿತರ ಅಸಮಾಧಾನ. ಏನಪ್ಪ ಹೀಗಿದೆ ಅಂತಂದರೆ ಸ್ವಲ್ಪ ಕಿರಿಕಿರಿಗಿದೆ. ಕಾರಣ ಏನಪ್ಪ ಅಂದರೆ ಇದು ಗ್ರಹಗಳ ಸಂಚಾರ ಆಗಿದೆ. ಏನಂದರೆ ಅಷ್ಟಮಾಧಿಪತಿ ಲಾಭಕ್ಕೆ ಬಂದಾಗ ಏನಾಗುತ್ತೆ, ಬಂದಿದ್ದು ಬರುತ್ತೆ, ಲಾಭ ಬರಲ್ಲ ಅಂತಲ್ಲ, ಬಂದಿದ್ದು ಉಳಿಯೋಲ್ಲ, ಹೀಗಾಗುತ್ತೆ. ಪಾಪ ಎಷ್ಟೋ ಜನರ ಪರಿಸ್ಥಿತಿ ಇದಾಗಿರುತ್ತಲ್ವ, ಆ ಥರದ್ದು ಒಂದು ಲಕ್ಷಣ ಇದು ಅತಿಯಾಗಿದೆ. ಹೀಗಾಗಿ ಸ್ವಲ್ಪ ಜಾಗ್ರತೆ. ಕೆಲಸದಲ್ಲಷ್ಟೇ ಕರ್ಮಸ್ಥಾನದ ಅಧಿಪತಿ ವೀಕ್ ಆಗಿದ್ದಾನೆ, ಹೀಗಾಗಿ ಕೆಲಸದಲ್ಲೂ ನಿಮಗೆ ಸಮಾಧಾನ ಸಿಗದೆ ಹೋಗ್ಬಿಡುತ್ತೆ. ಆ ಥರದ ಒಂದು ಲಕ್ಷಣ ಇದೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಚಂದ್ರ ಜನ್ಮಕ್ಕೆ ಬರ್ತಾನೆ ಕೊನೆ ಕೊನೆಗೆ. ಸ್ತ್ರೀಯರಿಗೆ ಅಧಿಕ ವ್ಯಯ ಇದೆ. ನಿಮಗೆ ಗುರುವಾರ ಶುಕ್ರವಾರ ಸ್ವಲ್ಪ ಮಟ್ಟಿಗೆ ಖರ್ಚೇ ಇದೆ, ವ್ಯಥೆ ಇದೆ, ಆಪ್ತರ ಜೊತೆಗೆ ಗಲಾಟೆ ಘರ್ಷಣೆ ಇದ್ದೇ ಇರುತ್ತೆ. ಭೂಜಲ ವ್ಯಾಪಾರಗಳಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಇದನ್ನೆಲ್ಲ ಸೂಚಿಸ್ತಾ ಇದೆ. ತುಂಬ ಆತ್ಮೀಯರ ಜೊತೆಗೆ ಸ್ವಲ್ಪ ತೊಡಕು ಏರ್ಪಾಡಾಗುತ್ತೆ, ಅವ್ರ ಜೊತೆಗೆ ಜಗಳ ಶುರುವಾಗ್ಬಿಡುತ್ತೆ, ಮನಸ್ತಾಪ ಬರುತ್ತೆ, ಈ ಥರದ್ದೆಲ್ಲ ಇದೆ. ವಸ್ತ್ರಾಭರಣ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ. ಕೊನೆಗೆ ನಿಮಗೆ ಶನಿವಾರದಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ತಿಳಿ ಆಗ್ತೀರ. ಹೀಗಾಗಿ ಇದರ ನಿವಾರಣೆಗೆ ಯಾವ ಪ್ರಾರ್ಥನೆ ಹೋಗಬೇಕು ಅಂತಂದರೆ ಆರೋಗ್ಯ ದೃಷ್ಟಿಯಿಂದ ಗಮನಿಸ್ಕೊಳ್ಳಿ, ನಾಗ ಕವಚ ಹೇಳ್ಕೊಳ್ಳಿ. ಅದು ಹೃದ್ರೋಗವನ್ನು ಉಂಟು ಮಾಡೋ ಸಾಧ್ಯತೆ ಇದೆ ಕೊನೆಯಲ್ಲಿ. ಹೀಗಾಗಿ ನಾಗ ಕವಚ ತುಂಬ ಒಳ್ಳೆಯದು, ಅದನ್ನು ಹೇಳ್ಕೊಳ್ಳಿ. ನಾಗರ ಸನ್ನಿಧಾನಕ್ಕೆ ಸಾಧ್ಯವಾದರೆ ಹೋಗಿ ಬನ್ನಿ.